ನೆಕ್ಸ್ಟ್ ಬಂದು ಥ್ರೂ ಹೇಳ್ತಿದ್ವಲ್ವಾ? ಥ್ರೂ ಅಂದರೆ ಮೂಲಕ, ಅಥವಾ ಈಗ ನಾನೊಂದು ಪುಸ್ತಕ ಕೊಡ್ತೀನಿ ನಿಮಗೆ, ಅಥವಾ ನಾನು ಇಲ್ಲೇ ಹೇಳ್ತೀನಿ, go through this. Go through this ಅಂದರೆ ಇದರ ಮೂಲಕ ಹಾದು ಹೋಗಿ ಅಂತ ಅರ್ಥ ಆಗುತ್ತೆ. ಬಟ್ ಅಂದರೆ ಏನು, ಇದನ್ನು ಓದ್ರಿ, ಇದನ್ನು ಪದಗಳಲ್ಲಿ ನೀವು ಮುಳುಗಿ ಹೋಗ್ರಿ, ಅಥವಾ ಪದಗಳ ಮೂಲಕ ಅಥವಾ ಪ್ಯಾರಾಗ್ರಾಫ್ ಅದ್ರ ಮೂಲಕ ನೀವು ಓದಿಕೊಂಡು ಹೋಗ್ರಿ ಅಂತ ಆಗುತ್ತೆ. Go through this. Okay, ಅಂದರೆ ಏನಾದರೂ ಪುಸ್ತಕ ಕೊಟ್ಬಿಟ್ಟು ನಾನೊಂದು ಪುಸ್ತಕ ಕೊಡ್ತೀನಿ, ಗೋ ಥ್ರೂ this, ಈ ಪುಸ್ತಕದ ಮೂಲಕ ಹೋಗಿ ಅಂದರೆ ಈ ಪುಸ್ತಕವನ್ನು ಓದಿ ಅಂತ ಆ ಮೀನಿಂಗ್ ಬರುತ್ತೆ. ಓಕೆ, ನಾ she walked ಅಲ್ಲ, he walked through the door. He walked through the door ಅಂದರೆ ಅವನು ಬಾಗಿಲಿನ ಮೂಲಕ ನಡೆದುಕೊಂಡು ಹೋದ. ಬಾಗಿಲಿನ ಮೂಲಕ ಅಂದರೆ ಬಾಗಿಲನ್ನು ತೆರೆದ್ಬಿಟ್ಟು ಹೋದ ಅಂತ ಅರ್ಥ. ಬಾಗಿಲನ್ನು ಅದ್ರ ಮೂಲಕ ಏನೋ ಮ್ಯಾಜಿಕಲ್ಲಿ ಹೋಗೋದಲ್ಲ, ಬಾಗಿಲನ್ನು ತೆರೆದು. ಬಾಗಿಲು ಅಂತ ಹೇಳೋದು ಬರೀ ಬಾಗಿಲು.
ದಾಟಿ
ಸಿ ನೀವು ಮೂಲಕ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. ಮೂಲಕ ಅಂದಾಗ ಬಾಗಿಲು ಮೂಲಕ ಹೆಂಗಾಗುತ್ತೆ ಅಂತ ಕನ್ಫ್ಯೂಸ್ ಆಗುತ್ತಲ್ವಾ?
ಬಾಗಿಲು ದಾಟಿ ಹೋದ ಸರ್.
ಹಾಂ, ಬಾಗಿಲು ದಾಟಿ ಅಲ್ಲ, ದಾಟಿ ಅಂತ ಆದರೆ ಅಕ್ರಾಸ್ ಆಗುತ್ತೆ. ಓಕೆ, ಸೊ ಮೂಲಕ ಬಾಗಿಲು ಅಂದ್ರೆ ಏನು? ಇದು ಡೋರ್ ಅಲ್ವಾ, ಡೋರ್ ಹ್ಯಾಂಡಲ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಸೊ
ಮುಖಾಂತರ, ಬಾಗಿಲ ಮುಖಾಂತರ.
ಬಾಗಿಲು ಮುಖಾಂತರ, ಮೂಲಕ, ಮುಖಾಂತರ, ಮುಖಾಂತರ. ಈಗ ಬಾಗಿಲು ಅಂದರೆ ಬರೀ ಇದು ಡೋರು, ಇದು ಡೋರ್ ಓಪನ್ ಆದಾಗ ಹಿಂಗಿರುತ್ತಲ್ವಾ? ಬಾಗಿಲು ಅಂದ್ರೆ ಏನು? Frame, frame with door. Door open ಆಗುತ್ತೆ, ಫ್ರೇಮ್ ಅಲ್ಲೇ ಇರುತ್ತೆ. ಸೊ ಆ ಫ್ರೇಮ್ ಒಳಗೆ ಹೋದಂಗೆ ಅಲ್ವಾ, ಅದಕ್ಕೆ ಥ್ರೂ ಅಂತ ಹೇಳೋದು. ಬಾಗಿಲ ಮುಖಾಂತರ ಅಥವಾ ಬಾಗಿಲ ಮೂಲಕ, ಕಿಟಕಿಯ ಮೂಲಕ, ಥ್ರೂ the window, ಕಿಟಕಿಯ ಮೂಲಕ. ಓಕೆ, ಸೊ ಅದಕ್ಕೆ ಆ ಮೀನಿಂಗ್ ಬರುತ್ತೆ, through the door, through the door. Into, into ಇದು ಸ್ವಲ್ಪ ನಿಮಗೆ ಯಾಕೆಂದರೆ ಇಲ್ಲಿ ಇನ್ನೂ ಇದೆ, ಟೂ ಇದೆ, ಎರಡೂ ಇದೆ ಅಲ್ವಾ? ಇದನ್ನು ಕರೆಕ್ಟಾಗಿ ಗಮನಿಸಿ. ಇಂಟು ಅಂದರೆ ನಾವು ಮನೆ ಒಳಗೆ ಕಾಲಿಟ್ಟರೆ, ಮನೆ ಒಳಗೆ ನಾವು ಕಾಲಿಡ್ತೀವಿ ಬಾಗಿಲಿಂದ. ಈಗ ಹೊಸಲಲ್ಲಿ ನಿಂತ್ಕೊಂಡು ನಾವು, I mean ಹೊಸಲು ಹೊರಗಡೆ ನಿಂತ್ಕೊಂಡು ಮನೆ ಒಳಗಡೆ ಕಾಲಿಟ್ಟರೆ, they stepped into the house. ನಾನು ಮನೆ ಒಳಗಡೆ ಕಾಲಿಟ್ಟಾಗ I stepped into the house. ಇನ್ನು ಮತ್ತೆ ಟೂನು ಹಾಕಬೇಕಲ್ಲಿ. I stepped in the house ಅಲ್ಲ, ಇನ್ ಟು ಅಂತ ಹೇಳಬೇಕು. ಹಾಗೆ she dived into the pool, she dived into the pool ಅಥವಾ I dived, ನಾನು ಸ್ವಿಮ್ಮಿಂಗ್ ಪೂಲ್ ಒಳಗೆ ಡೈವ್ ಮಾಡಿದೆ.
Okay, ನಾನು ನೀರೊಳಗೆ ಜಂಪ್ ಡೈವ್ ಮಾಡಿದ್ರೆ ನೀರಿನ ಒಳಗೆ, ಸೊ ಒಳಗೆ ಅಂತ ಬರುತ್ತಲ್ವಾ, ಅದು ಇನ್ಸೈಡ್ ಆಗಲ್ಲ. So into, she dived into the pool. They stepped into the house. ಮನೆಯ ಒಳಗೆ ಅವರು ಕಾಲಿಟ್ರು. He walked into the room. He walked, see, he walked. Difference ಏನು ನೋಡಿ ಇಲ್ಲಿ, ಯಾಕೆ ನಾವು ಟೂ ಬಳಸಬೇಕು ಅಂತ ಹೇಳಿದ್ರೆ, ಇಲ್ಲಿ ಟೂ ಇಲ್ಲ ಅಂತ ಇಟ್ಕೊಳ್ಳಿ, ಇಲ್ಲೂ ಟೂ ಇಲ್ಲ. He walked in the room. He walked in the room and he walked into the room. Can you make out the difference? ಇದರಲ್ಲಿ ಎರಡು ಡಿಫ್ರೆನ್ಸ್ ಏನಂತ ಯಾರಾದರೂ ಗೆಸ್ ಮಾಡ್ತೀರಾ? He walked in the room, he walked into the room. ಏನಿರ್ಬೋದು?
Walk in the room ಅಂದ್ರೆ ರೂಮ್ ಅಲ್ಲಿ ನಡ್ದ, ವಾಕ್ ಮಾಡ್ದ.
ನಡೆದ. ಅವನು ರೂಮಿನ ಒಳಗೆ ನಡೆದ.
ಹಾಂ, ಅಷ್ಟೇ ಡಿಫ್ರೆನ್ಸ್. ಸೊ ಇದೆಲ್ಲ ಯಾವ್ದ್ರದ್ದು ನಾವು ಡಿಸ್ಕಸ್ ಮಾಡ್ತಾ ಇರೋದು? ಡೈರೆಕ್ಷನ್. ಓಕೆ, ಸೊ ನೀವು he walked in the room ಅಂದರೆ ಅವ್ನು ರೂಮಲ್ಲೇ ನಡೆದ. ಈಗ ನಾನು ಈ ರೂಮಲ್ಲಿ ನಾನು ನಡೆದೆ, ನಡೆದಾಡ್ತಿದ್ದೀನಿ. I walked in the room. ಎಲ್ಲಿ ವಾಕ್ ಮಾಡಿದೆ? ನಾನು ರೂಮಲ್ಲೇ ವಾಕ್ ಮಾಡಿದೆ. I walked in the room. But ಇಲ್ಲಿ ನಾವು ಟು ಯಾ ಹಾಕಿದಾಗ ಬೇರೆ ರೂಮಿಂದ ನಾನು ಈ ರೂಮಿಗೆ, ಈ ರೂಮಿನ ಕಡೆಗೆ, ಅಂದರೆ ಈ ರೂಮ್ ಒಳಗೆ ನಾನು ಬಂದೆ. ಸೊ ಅದು ದಿಕ್ಕು, ಬರುವಂತಹ ದಿಕ್ಕು ಅಲ್ವಾ? He walked into the room. ಅವನು ರೂಮಿನೊಳಗೆ ನಡೆದು ಬಂದ ಬಾಗಿಲ ಮೂಲಕ. He walked into the room through the door. Through, okay. So ಇದನ್ನು ನಾವಿನ್ನು ಎಕ್ಸ್ಟೆಂಡ್ ಮಾಡಬೇಕಂದ್ರೆ through the door. He walked into the room through the door. ಅವನು ಬಾಗಿಲ ಮುಖಾಂತರ ಅಥವಾ ಮೂಲಕ, ಮುಖಾಂತರ ನಡೆದುಕೊಂಡು ರೂಮಿನ ಒಳಗಡೆ ನಡೆದು ಬಂದ, ರೂಮಿನ ಒಳಗಡೆ ನಡೆದು ಬಂದ. ಓಕೆ, ಕರೆಕ್ಟಾಗಿ ಗಮನಿಸಿದ್ರೆ ಎಲ್ಲದಕ್ಕೂ, ಕನ್ನಡದಲ್ಲಿರೋ ಎಲ್ಲದಕ್ಕೂ ಇಂಗ್ಲೀಷಲ್ಲೇ ಇರುತ್ತೆ, ಕನೆಕ್ಷನ್ ಇರುತ್ತೆ ಸೆಂಟೆನ್ಸಿಗೆ. ಅಲ್ಲಿ ಸೆಂಟೆನ್ಸಲ್ಲಿ ಇರುವಂತಹ ಪದಗಳಿಗೆ, ಫ್ರೇಸ್ಗೆ ಕನ್ನಡದಲ್ಲೂ ನಾವು ಕರೆಕ್ಟಾಗಿ ನೋಡಿದ್ರೆ ಇರುತ್ತೆ, ಎಲ್ಲದಕ್ಕೂ ಇರುತ್ತೆ. ಕೆಲವು ದೊಡ್ಡ ದೊಡ್ಡ ಸೆಂಟೆನ್ಸಲ್ಲಿ ಇರಲಿಕ್ಕಿಲ್ಲ, ಬಟ್ ಆಲ್ಮೋಸ್ಟ್ ಇರುತ್ತೆ. ಓಕೆ, ಗೊತ್ತಾಯ್ತಲ್ಲ? ಇಂಟು. ಈಗ ನಾನು ಸ್ವಿಮ್ಮಿಂಗ್ ಪೂಲ್ ಒಳಗೆ ಜಂಪ್ ಮಾಡಿದ್ರೆ I dived into the swimming pool. You can't say I dived in the. Dived ಅಂದರೆ ನಾನು ಸ್ವಿಮ್ಮಿಂಗ್ ಪೂಲ್ ಒಳಗೇನೆ ಡೈವ್ ಮಾಡಿದ್ರೆ ಅದು I try to dive in the pool. Okay, so ಆ ಮೀನಿಂಗ್ ಬರುತ್ತೆ. ರೈಟ್, ನೆಕ್ಸ್ಟ್ ನೋಡಿ, out of. Out of, out of ಅಂದರೆ ಇಂಟುದು ಆಪೋಸಿಟ್.
Okay, into the opposite. Into ಅಂದರೆ ನಾವು ಒಳಗೆ ಹಾರುವುದು, I mean swimming pool ಅಂದಾಗ ನಾನು ಹೊರಗೆ ಒಂದು ವೇಳೆ ಬರೋದಾದರೆ I came out of the pool ಅಥವಾ he stepped out of the car. He stepped out of the car ಅಂದರೆ ಕಾರಿನಿಂದ ಅವನು ಹೊರಗಡೆ ಬಂದ. ಈಗ ನಾವು ಕಾರಲ್ಲಿ ಕೂತ್ಕೊಂಡಿರ್ತೀವಿ, ಕಾರಿಂದ ನಾವು ಕೆಳಗೆ ಇಳಿಬೇಕಾದ್ರೆ ನಾವು ಸ್ಟೆಪ್ಪನ್ನು ಇಡಲೇಬೇಕು. So step out, step out ಅಂದರೆ ಒಂದು ಕೂತ್ಕೊಂಡಿರೋ ಸ್ಥಳದಿಂದ ಅಂದರೆ ಕವರ್ ಆಗಿರಬೇಕು. Step out, step out of the room, step out of the house, okay, step out of the school. So car ಒಳಗಿಂದ ನಾನು ಹೊರಗಡೆ ಇಳಿತಾ ಇದ್ದೀನಿ. He stepped out, I stepped out of the car. ನಾನು ಕಾರಿಂದ ಹೊರಗಡೆ ಬಂದೆ ಅಂದರೆ ಕೂತ್ಕೊಂಡಿದ್ದರಿಂದ ಹೊರಗಡೆ, ಸ್ಟೆಪ್ ಔಟ್. ಸೊ ನಾವು ಕಾಲಿಟ್ಟು ಹೊರಗಡೆ ಬರೋದಕ್ಕೆ ಸ್ಟೆಪ್ ಔಟ್. ಸ್ಟೆಪ್ ಇನ್ ಅಂದ್ರೇನು? Step in. Okay, he stepped into the car. He stepped into the car. ಅವನು ಕಾರಿನ ಒಳಗಡೆಗೆ ಹೋಗಿ ಕೂತ್ಕೊಂಡ ಅಂತ ಅರ್ಥ. ಕಾರಿಂದ ಕೂತ್ಕೊಂಡಿರೋ ಸ್ಥಳದಿಂದ ಎದ್ದು ಬಂದರೆ he stepped out of the car. Out of the car. See, out of ಅನ್ನೋದಕ್ಕೆ ಬೇರೆ ಮೀನಿಂಗು ಇದೆ, ಔಟ್ ಆಫ್ ಅನ್ನೋದಕ್ಕೆ ಬೇರೆ ಮೀನಿಂಗು ಇದೆ, ಬಟ್ ಔಟ್ ಆಫ್ ಅನ್ನೋದಕ್ಕೆ ಇಲ್ಲಿ ಡೈರೆಕ್ಷನ್, ಪ್ರೆಪೊಸಿಷನಲ್ಲಿ ಡೈರೆಕ್ಷನ್ ಅಂತ ಬಂದಾಗ ಅದು ಈ ಥರ ಬರುತ್ತೆ. ಓಕೆ, ನೆಕ್ಸ್ಟ್ ನೋಡಿ, he climbed out of the window. He climbed out of the window. ಅವನು ಹೊರಗಡೆ, ಕಿಟಿಗೆ ಹೊರಗಡೆ ಹತ್ತಿ ಹೋದ ಅಂತ ಅರ್ಥ. ಕಿಟಿಗೆ ಮೂಲಕ ಹೋಗಿ ಮೇಲೆ ಹತ್ತಿ ಹೋದ ಅಂತ. He climbed out of the window. Okay, they got out of the elevator. They got out. Got out. Got ಅಂದರೆ get in. See, get in. Get in ಅಂದರೆ ಒಳಗೆ ಬನ್ನಿ ಅಂತ ಅರ್ಥ. ಗೆಟ್ ಔಟ್, ಗೆಟ್ ಔಟ್ ಅಂದರೆ ಹೊರಗಡೆ ಹೋಗು ಅಂತ ಅರ್ಥ. ಎಲಿವೇಟರ್, ಎಲಿವೇಟರ್ ಅಂದರೆ ಲಿಫ್ಟು. ಓಕೆ, ಲಿಫ್ಟ್. ಅವರು ಲಿಫ್ಟಿನಿಂದ ಹೊರಗೆ ಬಂದರು. They got out. ಲಿಫ್ಟಿನಿಂದ ಹೊರಗಡೆ ಬಂದರು. Okay, got out of the elevator. They got out. ಇಲ್ಲಿ ಆಫ್ ಇಲ್ಲ ಅಂದರೆ ಯೂಸ್ ಆಗಲ್ಲ, ಅದು ಆಫ್ ಹಾಕಲೇಬೇಕು. Okay, out of, they got out of. Out of ಅನ್ನೋದಕ್ಕೆ ಬೇರೆ ಮೀನಿಂಗು ಇದೆ. ಓಕೆ, ಸೊ ಇಲ್ಲಿ ನಾವು PREPOSITION ಅಂತ ತಗೊಂಡಾಗ ಅದು ಈ ಥರ ಬರುತ್ತೆ. ಓಕೆ, ನೆಕ್ಸ್ಟ್ ಟುವರ್ಡ್ಸ್. ಟುವರ್ಡ್ಸ್ ಅಂದ್ರೇನು? ಆ ಕಡೆಗೆ ಅಂತ ಅರ್ಥ. ಕಡೆಗೆ, ದೇವಸ್ಥಾನದ ಕಡೆಗೆ, ಶಾಲೆಯ ಕಡೆಗೆ, ಮಾರ್ಕೆಟ್ ಕಡೆಗೆ, ಸಿನಿಮಾ ಹಾಲ್, ಥಿಯೇಟರ್ ಕಡೆಗೆ. Okay, so they walked towards the city centre. City centre ಕಡೆಗೆ ಅವರು ನಡ್ಕೊಂಡು ಹೋದರು. She gestured towards the horizon. Gesture ಅಂದರೆ ನಾವು ಕೈ ತೋರಿಸುವುದು ಅಥವಾ ನಮ್ಮ ಒಂದು ತೋರಿಸುವುದು ಅಂತ. ತೋರಿಸೋದು ಬಂದು ಫಿಸಿಕಲಿ ತೋರಿಸ್ಬೋದು ಅಥವಾ ನಾವು ಮೆಂಟಲಿ ನಾವು ತೋರಿಸ್ಬೋದು. ಮೆಂಟಲಿ ನಮ್ಮ ಭಾವನೆಗಳಿಂದ ಅಥವಾ ನಮ್ಮ ಮುಖದ ಭಾವನೆಗಳಿಂದ ನಾವು ತೋರಿಸ್ಬೋದು. ಸೊ ಅದಕ್ಕೂ ಜೆಸ್ಚರ್ ಅಂತ ಹೇಳ್ತೀವಿ. ಸೊ ಇಲ್ಲಿ she gestured towards the horizon. Gestured ಅಂದರೆ ಇಲ್ಲಿ ಕೈಯಲ್ಲಿ ತೋರಿಸುವುದು ಅಂತ ಆಗುತ್ತೆ. ಈ ಸೆಂಟೆನ್ಸಲ್ಲಿ ಜೆಸ್ಚರ್ ಅಂದರೆ ಕೈಯಲ್ಲಿ ತೋರಿಸುವುದು. ಹೊರೈಸನ್ ಅಂದರೆ ಅದಕ್ಕೆ ಕನ್ನಡದಲ್ಲಿ ಏನು ಹೇಳ್ತೀರಾ ಅಂತ ಹೇಳಿ ನನಗೆ ಆ ಪದ ಮರೆತು. ಸಮುದ್ರ, ನೀವು ನಿಂತ್ಕೊಂಡು ನೋಡಿದಾಗ ಇದು ಸಮುದ್ರ, ಸೊ ಇಲ್ಲಿ ನೋಡ್ತಾ ಇರ್ತೀವಿ, ಈ ಸಮುದ್ರದ ಕೊನೆ ನಿಮಗೆ ಕಾಣಿಸುತ್ತೆ. ಇಲ್ಲಿ ಸೂರ್ಯ ಮುಳುಗ್ತಿರ್ತಾನೆ ಅಂತ ಅನ್ಕೊಳ್ಳಿ. ಓಕೆ, ಸೂರ್ಯ ಮುಳುಗ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಇದು ಸಮುದ್ರ. ಸಮುದ್ರ ಇದಕ್ಕೆ ಏನಂತ, ಈ ಲೈನಿಗೆ ನಾವು ಹೊರೈಸನ್ ಅಂತ ಹೇಳ್ತೀವಿ. ಹೊರೈಸನ್ ಕನ್ನಡದಲ್ಲಿ ಇದಕ್ಕೆ ಪದ ಇದೆ, ಬಟ್ ಅದು ನನಗೆ ಇವಾಗ ಸಿಗ್ತಾ ಇಲ್ಲ. ಏನು ಹೇಳಿ, ಯಾರಿಗಾದ್ರೂ ಗೊತ್ತಾ? ಅಂದರೆ ಆಕಾಶ ಮತ್ತು ಸಮುದ್ರ ಕೂಡುವ ಒಂದು ಲೈನ್ ಅದು. ಆಕಾಶ ಮತ್ತು ಸಮುದ್ರ ಕೂಡಲ್ಲ, ನಮಗೆ ಅದು ಕಾಣಿಸುತ್ತೆ ಹಾಗೆ. ಓಕೆ, ಸೊ ಇದು ಸೂರ್ಯ, ಇದು ಆಕಾಶ, ಮೋಡ, ಇದು ನೀರು. ಈ ಲೈನ್ ಕಾಣುತ್ತಲ್ಲ, ಒಂದು ಲೈನು, ಅದಕ್ಕೇನು ಒಂದು ಒಳ್ಳೆ ಪದ ಇದೆ ಅದಕ್ಕೆ, ಯಾರಿಗಾದ್ರೂ ಗೊತ್ತಾ?
ದಿಗಂತ.
ದಿಗಂತ ಅಂದರೆ ಆಕಾಶ ಅಲ್ವಾ?
ಸಮುದ್ರದ ತೀರ.
ಸಮುದ್ರದ ತೀರ ಹೆಂಗಾಗುತ್ತೆ? ಸಮುದ್ರದ ತೀರ ಅನ್ನೋದಕ್ಕೆ ಬೀಚ್ ಅದು. ಈಗ ನೀವು ಸಮುದ್ರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತೀರಾ. ಓಕೆ, ನೋಡಿದಾಗ ನೀರು ಮತ್ತೆ ಆಕಾಶ, ಸಮುದ್ರ, ನೀರು, ಆಕಾಶ, ಸೂರ್ಯ ಮುಳುಗ್ತಾ ಇರ್ತಾನೆ, ಸಮುದ್ರ, ನೀರು ಮತ್ತೆ ಆಕಾಶ ಕೂಡ್ದಂಗೆ ನಮಗೆ ಒಂದು ಲೈನ್ ಕಾಣಿಸುತ್ತಲ್ವಾ? ಆ ಲೈನಿಗೆ ಏನಂತೀವಿ ನಾವು? ಸಾಹಿತ್ಯ ಗೊತ್ತಿರೋರಿಗೆ ಗೊತ್ತಿರುತ್ತೆ.
ಕ್ಷಿತಿಜ, ಕ್ಷಿತಿಜ.
ಕ್ಷಿತಿಜ, ಎಸ್,
ಕ್ಷಿತಿಜ.
ಕ್ಷಿತಿಜ, ಹೌದಾ? ಇದು ಹೌದು,
Correct.
Correct ಅಲ್ಲ?
ಹೌದು.
ಹಾಂ ಹಾಂ, ನಾನು ಕೇಳಿದ್ದೀನಿ, ಬಟ್ ನನಗೆ ಆ ಪದ ಸಿಗಲಿಲ್ಲ ನೋಡಿ. ಓಕೆ, ಕ್ಷಿತಿಜ ಅಂದರೆ ಅದಕ್ಕೆ ಹೊರೈಸನ್ ಅಂದ್ರೆ ಏನು? She gestured towards the horizon ಅಂದರೆ ಒಂದು ಹುಡುಗಿ ಆ ಕಡೆ ತೋರಿಸಿ, ಅವಳಿಗೆ ಅದೇನೋ ಕೌತುಕ ಅಂತ ಅನಿಸ್ತು, ಅದಕ್ಕೆ ಆ ಕಡೆ ತೋರಿಸಿ, ತೋರಿಸಿ ಅಂದರೆ ಕೈ ತೋರಿಸಿದಳು ಅಂತ. ಜೆಸ್ಚರ್ ಅಂದರೆ ಕೈ ತೋರಿಸುವುದು, ಸನ್ನೆ ಮಾಡುವುದು ಅಂತ ಅರ್ಥ. She gesture towards, ನಮಗೆ ಮೇನ್ ಆಗಿ ಬೇಕಾಗಿರೋದು ಟುವರ್ಡ್ಸ್. ಕ್ಷಿತಿಜದ ಕಡೆಗೆ ಆಕೆ ಕೈ ತೋರಿಸಿದಳು ಅಂತ ಅರ್ಥ. ಓಕೆ, ಅಥವಾ ಸೂರ್ಯನ ಕಡೆಗೆ, ಕ್ಷಿತಿಜದ ಕಡೆಗೆ. ಹೊರೈಸನ್ ಅಂತ ನಿಮಗೆ ಕನ್ಫ್ಯೂಸ್ ಆದರೆ ಸನ್ ಅಂತ ಬರ್ಕೊಳ್ಳಿ ಸುಮ್ಮನೆ. ಸನ್ ಅಂದರೆ ಹೊರೈಸನ್, ಸನ್ ಎರಡು ಒಂದೇ ಅಲ್ಲ. ಸೂರ್ಯನ ಕಡೆಗೆ ಅವಳು ಕೈ ತೋರಿಸಿದಳು ಅಂತ. Okay, next, he drove towards the mountains. He drove towards the mountains. Drove ಅಂದರೆ ಡ್ರೈವ್ದು ಪಾಸ್ಟ್ ಟೆನ್ಸ್. ಅವನು ಗುಡ್ಡಗಳ ಕಡೆಗೆ ಡ್ರೈವ್ ಮಾಡ್ಕೊಂಡು ಹೋದ. He drove towards. Okay, towards. ಈಗ ನಾನು ಈಗ ಇಲ್ಲಿ ಟುವರ್ಡ್ಸ್ ಅಂತ ಏನು? ಟುವರ್ಡ್ಸ್ ಅಂದ್ರೆ ಏನು? ಆ ಕಡೆಗೆ ಕೈ ತೋರಿಸುವುದು, ಅಲ್ಲ ಸಾರಿ, ಆ ಕಡೆಗೆ ಒಂದು ಚಲನೆ, ಕೈ ತೋರಿಸುವುದಾಗ್ಬೋದು, ನಾವೇ ಹೋಗುವುದಾಗ್ಬೋದು, ಅಥವಾ ತೋರಿಸೋದಾಗ್ಬೋದು, ಅಲ್ಲಿ ಹೋಗಿ ಅಂತ ಹೇಳೋದು ಆಗ್ಬೋದು. ಓಕೆ, ಇದು ಚಲನೆ, ಆ ಕಡೆಗೆ ಚಲಿಸುವುದು. Towards the mountain, towards the school, towards the market. ನೋಡಿ, ಸೊ ಟುವರ್ಡ್ಸ್ ಮತ್ತು ಟೂಗೂ ಏನು ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ, ಈಗ ಓಕೆ, ಫಸ್ಟ್ ಇದು ಅವೇ ಫ್ರಮ್ ನೋಡೋಣ, ಆಮೇಲೆ ನೋಡೋಣ. Away from, away from, away ಅಂದರೆ ದೂರ, ಫ್ರಮ್ ಅಂದರೆ ಇಂದ, ಆ ಸ್ಥಳದಿಂದ ದೂರವಾಗುವುದು. She walked away from the crowd. Crowd ಅಂದರೆ ಜನ ನಿಬಿಡ, ಜನರ ಸಮೂಹ. Okay, she walked away from the crowd. ತುಂಬ ಜನ ಇರ್ತಾರೆ, ಅಲ್ಲಿಂದ ಅವಳು ದೂರ ಹೋಗ್ತಾಳೆ. ಅಂದರೆ ತುಂಬ ಜನ ಇರೋ ಕಡೆಯಿಂದ ಅವಳು ದೂರ ಹೋಗ್ತಾಳೆ. ಅವಳಿಗೆ ತುಂಬ ಜನ ಕ್ರೌಡ್ ಇಷ್ಟ ಆಗಲ್ಲ. So she walked away from the crowd. He moved away from them. ಅವನು ಅವರಿಂದ ದೂರ ಹೋದ. He moved away from, move ಅಂದರೆ ಚಲನೆ, away from. They drove away from the city. ಅವರು ಸಿಟಿಯಿಂದ ದೂರ ಡ್ರೈವ್ ಮಾಡ್ಕೊಂಡು ಹೋದರು. They drove away from the city. Okay, so ಇಲ್ಲೇ ನಾವು ಟುವರ್ಡ್ಸ್ ಹಾಕಿದ್ರೆ, ಓಕೆ, ಸೊ ಇಲ್ಲಿ ಟುವರ್ಡ್ಸ್ ಹಾಕಿ ಇಲ್ಲಿ ಅವೇ ಹಾಕಿ ನೋಡಿ, ಅವಾಗ ನಿಮಗೆ ಅದರದ್ದು ಡಿಫರೆನ್ಸ್ ಗೊತ್ತಾಗುತ್ತೆ. She walked ಅವೇ ತೆಗೆದುಬಿಟ್ಟು ಟುವರ್ಡ್ಸ್ ಹಾಕಿದ್ರೆ ಏನಾಗುತ್ತೆ? ಇಲ್ಲೆಲ್ಲದಕ್ಕೂ ಟುವರ್ಡ್ಸ್ ಹಾಕ್ರಿ. She walked towards the crowd ಅಂದರೆ ಅವಳು ಜನರು ಇರೋ ಕಡೆ, ಜನರ ಸಮೂಹ ಇರೋ ಕಡೆ, ಇರುವ ಕಡೆಗೆ, ಕಡೆಗೆ, ಟುವರ್ಡ್ಸ್ ಅಂದರೆ ಕಡೆಗೆ, ಕಡೆಗೆ ನಡ್ಕೊಂಡು ಹೋದ್ಲು. He moved towards them. ಅವನು ಅವರಿರುವ ಕಡೆಗೆ ನಡೆದುಕೊಂಡು ಹೋದ ಅಥವಾ ಚಲಿಸಿದ. They drove towards the city. ಅವರು ಸಿಟಿ ಕಡೆಗೆ ಪ್ರಯಾಣವನ್ನು ಬೆಳೆಸಿದರು ಅಥವಾ ಡ್ರೈವ್ ಮಾಡ್ಕೊಂಡು ಹೋದರು. ಇಲ್ಲೂ ಅವೇ ಅಂತಾನೆ ಬರಿಬೋದು. They walked away, they walked away from the city centre. ಅವರು ಸಿಟಿ ಸೆಂಟರಿಂದ ದೂರ ಹೊರಟೋದ್ರು. She gestured ಅವೇ, ಇದನ್ನು ಹೇಳಲಿಕ್ಕಾಗಲ್ಲ, ಇದು ಆ ಥರ ಬರೋದಿಲ್ಲ. He drove away, he drove away from the mountains ಅಂದರೆ ಅವನು ಆಲ್ರೆಡಿ ಮೌಂಟೇನಲ್ಲಿದ್ದ, ಗುಡ್ಡದ ಹತ್ರ ಇದ್ದ, ಅಲ್ಲಿ ಗುಡ್ಡದಿಂದ ಅವನು ದೂರ ಆಗ್ತಾ ಹೋದ. That is going away from some place or someone or something. Okay, next ನೋಡಿ, ಆನ್ ಟು. ಹಾಂ, ಆನ್ ಟು, ಇನ್ ಟು, ಅಪಾನ್, ಇದೆಲ್ಲ ಅಪಾನ್ ಅಂತಲೂ ಬರುತ್ತೆ, ಅದು ಆಮೇಲೆ ನೋಡೋಣ. He climbed on to the roof. He climbed on to the roof. She jumped on to the horse. They boarded on to the plane. Okay, so ಇಲ್ಲಿ ಆನ್ ಟು ಯಾಕೆ ಬಳಸಬೇಕು? ಬರೀ ಆನ್, ಆನೇ ಬಳಸ್ಬೋದಲ್ವಾ? ಸೊ ಆನ್ ಟು ಇಲ್ಲಿ ಮೇಲೆ, ಆನ್ ಅಂದರೆ ಮೇಲೆ, ಆಮೇಲೆ ಗೆ, ಟು ಅಂದರೆ ಮೇಲೆ, ಮೇಲೆಗೆ ಅಂದರೆ he climbed on to the roof. ಇದು ರೂಫ್, ಮನೆದು ರೂಫ್.
ಓಕೆ, ಇದು ಮನೆ ಅಂತ ಅಂದ್ಕೊಳ್ಳಿ. ಇದಕ್ಕೆ ನಾವೇನಂತೀವಿ? ಈ ಭಾಗಕ್ಕೆ ಏನಂತೀವಿ? ಮೇಲ್ಛಾವಣಿ ಅಲ್ವಾ? ರೂಫ್ ಅಥವಾ ಸೂರು, ಸೂರು ಅಂತ ಹೇಳ್ತೀವಲ್ವಾ? ರೈಟ್. ಮನೆಯ ಮೇಲ್ಭಾಗಕ್ಕೆ ಏನಂತ ಹೇಳ್ತೀವಿ? ರೂಫ್. ಓಕೆ, ರೂಫ್ ಅಂತಲೇ ಅನ್ಕೊಳ್ಳಿ, ಕನ್ನಡದಲ್ಲಿ ಬೇಡ. ನೋಡಿ, ಈಗ ಒಬ್ಬ ಇಲ್ಲಿಂದ ಇಲ್ಲಿಗೆ ಹತ್ತಿದ್ರೆ ಏಣಿ ಮೂಲಕ, ಆನ್ ಅನ್ನೋದು ಒಂದು, ಮೇಲೆ, ಮಾಡಿ ಮೇಲೆ ಹತ್ತಿದ. ಇಲ್ಲಿಂದ ಹತ್ತಬೇಕಾದ್ರೆ ಇದು ಡೈರೆಕ್ಷನ್ ತಾನೆ. ಈ ಡೈರೆಕ್ಷನ್ ಎಲ್ಲಿಗೆ ಹತ್ತುತ್ತಿದ್ದಾನೆ? ಇಲ್ಲಿಗೆ. ಸೊ ಆ ಗೇನ ನಾವು ತಗೊಳ್ತೀವಿ. ಆಮೇಲೆ ಇದರ ಮೇಲೆ ಹತ್ತಾ ಇದ್ದಾನೆ, ಹಾಗಾಗಿ ನಾವು ಆನ್ ಅಂತ ತಗೊಳ್ತೀವಿ. ಆನ್ ಟು, ನೀವು ಯಾವುದ್ರದ್ದಾದ್ರೂ ಮೇಲೆ ಹತ್ತಿದಾಗ you have to say I climbed on to the roof, I climbed on to something. ಅದಕ್ಕೆ ಆನ್ ಟು ಅಂತ ಹೇಳ್ತೀವಿ. She jumped on to the horse. ಅವಳು ಕುದುರೆ ಮೇಲೆ ಹಾರಿ ಕುಳಿತಳು. ಕುದುರೆ ಮೇಲೆ she jumped, see, she jumped on the horse ಅಲ್ಲ, she jumped on the horse ಗೂ she jumped on to the ಹಾರ್ಸ್ಗೂ ಏನು ವ್ಯತ್ಯಾಸ ಇದೆ? ಸ್ಲೈಟ್ ಡಿಫ್ರೆನ್ಸ್ ಇದೆ. ಜಂಪ್ಡ್ ಆನ್ the horse ಅಂದರೆ ಕುದುರೆ ಮೇಲೇನೆ ಜಿಗಿದ್ಲು ಅಂತ ಅರ್ಥ. She jumped on to the horse, ಕುದುರೆ ಮೇಲೆ ಯಾವ ಕಾರಣಕ್ಕೋಸ್ಕರ ಜಂಪ್ ಮಾಡಬೇಕು ಆ ಶೈಲಿಯಲ್ಲಿ ಕೂತ್ರೆ, ಇಲ್ಲ ನೀವು ಕುದುರೆ ಮೇಲೆ ಕಾಲ್ ಮೂಲಕನೇ ಹೀಗೆ ಜಂಪ್ ಮಾಡಿದ್ರೆ ಅದು she jumped on the horse ಅಂತಾಗುತ್ತೆ. On to, so ಕುದುರೆ ಮೇಲೆ ಹೇಗೆ ಜಂಪ್ ಮಾಡಿ ಕೂತ್ಕೋತಾರೆ ಗೊತ್ತು ಎಲ್ರಿಗೂ. That is she jumped on to the horse. They boarded on to the plane. They boarded on to the plane. On the plane ಅಂತಲೂ ಹೇಳ್ತಾರೆ, but that's not correct. They boarded on to the plane. Boarded ಅಂದರೆ ಹತ್ತುವುದು, on to the plane, train plane ಮೇಲೆ ಹತ್ತುವುದು ಅಂತ ಅರ್ಥ. ಓಕೆ, ಪ್ಲೇನ್ ಒಳಗೆ ಹತ್ತೋದು, ಪ್ಲೇನ್ ಒಳಗೆ ಹತ್ತೋದಾ ಪ್ಲೇನ್ ಮೇಲೆ ಹತ್ತೋದಾ? ಸೊ ಪ್ಲೇನಿಗೆ ಹತ್ತಬೇಕಾದ್ರೆ ನಾವು you can't like plane ಹತ್ತಬೇಕಾದ್ರೆ first ಮೆಟ್ಲು ಹತ್ತಬೇಕು. ಸೊ ಮೇಲೇ ಹೋಗೋದು, ಪ್ಲೇನ್ ಕೆಳಗಿರಲ್ಲ. ನೀವು ಸುಮ್ಮನೆ ಹಾಗೆ ಕಾರ್ ಒಳಗೆ ಹೋಗೋದು ಅಲ್ಲ, ಇದು ಟ್ರೈನಲ್ಲಿ ಹೋದಂಗೆ ಅದು ಒಳಗೆ ಹೋಗ್ಲಿಕ್ಕಾಗಲ್ಲ. So you have to go, you have to climb, first ಮೆಟ್ಲು ಹತ್ತಬೇಕು, ರೈಟ್? ಮೆಟ್ಲು ಹತ್ತಿದ ಮೇಲೆ ಅದಕ್ಕೆ ಬೋರ್ಡೆಡ್ ಅಂತ ಹೇಳ್ತಿದ್ವಿ. They boarded on to the plane ಅಂದರೆ ಪ್ಲೇನ್ ಮೇಲೆ ಹತ್ತು ಕೂತ್ಕೊಳ್ಳೋದಲ್ಲ, ಪ್ಲೇನ್ ಒಳಗಡೆನೆ, but they boarded on to the plane, into the plane ಅಲ್ಲ, on to the plane. Okay, ಅರ್ಥ ಆಯ್ತಲ್ವಾ?
Yes. Next, have you got time? Yes. Off. Off ಅಂದರೆ ಈ double O F, F double F, ಇದು ಬರೀ ಓ ಎಫ್ ಬೇರೆ, ಡಬಲ್ ಎಫ್ ಬೇರೆ. ಈ ಡಬಲ್ ಎಫ್ ಅಲ್ಲೇ ಎರಡು ಮೀನಿಂಗ್ ಇದೆ. ಈ ಸ್ವಿಚ್ ಆನ್ ಆಫ್ ಅಂತ ಹೇಳ್ತೀವಲ್ಲ, ಅದಕ್ಕೂ ಇದೇ ಸ್ಪೆಲ್ಲಿಂಗ್ ಬರುತ್ತೆ. ಮತ್ತು ಬೇರೆ ಇದಕ್ಕೆ ಆಫ್ ಅಂತ ಹೇಳೋದು, ಅದು ನೋಡಿ ಇಲ್ಲಿ ಅದು ವರ್ಬ್ ಜೊತೆ ಸೇರಬೇಕು. He got off the bus at the next stop. So get in, get in ಅಂತ ಹೇಳಿದ್ರೆ ಒಳಗೆ ಹತ್ತುವುದು, ಬಸ್ಸಿನೊಳಗೆ ಹತ್ತುವುದು, ಗೆಟ್ ಇನ್ ಒಳಗೆ ಬರುವುದು. ಗೆಟ್ ಆಫ್, ಗೆಟ್ ಆಫ್ ಅಂದರೆ ಬಸ್ಸಿನಿಂದ ಇಳಿಯುವುದು. Get off the past tense got off. He got off the bus at the next stop. ಅವನು ನೆಕ್ಸ್ಟ್ ಸ್ಟಾಪಿನಲ್ಲಿ ಬಸ್ಸಿನಿಂದ ಇಳಿದನು. ಇಳಿಯುವುದಕ್ಕೆ get off, past tense got off. She took off her coat. Coat ಹಾಕೊಂಡಿರೋದನ್ನ, ಅಥವಾ ಈಗ ನಾನು ಜರ್ಕಿನ್ ಹಾಕೊಂಡ್ರೆ ಅಂತ ಇಟ್ಕೊಳ್ಳಿ, ನಾನು ಜರ್ಕಿನ್ ಹಾಕೊಂಡಿದ್ದನ್ನು ಒಂದು ವೇಳೆ ತೆಗೆದ್ರೆ I took off my coat. Took off. So took ಮತ್ತು off, I mean take off the past tense took off. So ಇದಕ್ಕೆಲ್ಲ ಫ್ರೇಸಲ್ ವರ್ಬ್ಸ್ ಅಂತ ಹೇಳ್ತೀವಿ. ಅದು ಫ್ರೇಸಲ್ ವರ್ಬ್ಸ್ ನಿಮಗೆ ಅಡ್ವಾನ್ಸ್ ಇದರಲ್ಲಿ ಬರುತ್ತೆ, advance English. Got, get off, take off. ಅಂದರೆ ಇಲ್ಲಿ ಸಿಂಗಲ್ ಎಫ್ ಹಾಕಂಗಿಲ್ಲ, ಡಬಲ್ ಎಫ್ ಹಾಕ್ಬೇಕು ನಿಮಗೆ. ಟೇಕ್ ಆಫ್, ಟೇಕ್ ಆಫ್ಗೆ ಎರಡು ಮೀನಿಂಗ್ ಇದೆ. ಟೇಕ್ ಆಫ್ ಕೇಳಿರ್ತೀರ, ಪ್ಲೇನ್ ಟೇಕ್ ಆಫ್ ಆಗುತ್ತೆ, ಆ ಟೇಕ್ ಆಫ್ ಬೇರೆ. ಇಲ್ಲಿ she took off her coat, ಅವಳು ಕೋಟ್ ಹಾಕೊಂಡಿರ್ತಾಳೆ, ಆ ಕೋಟನ್ನು ತೆಗಿತಾಳೆ. They hopped off the train. Hop ಅಂದರೆ ಕುಂಟುವುದು, ಜಿಗಿಯುವುದು ಅಂತಾಗುತ್ತೆ. They hopped off the train. ಟ್ರೈನಲ್ಲಿ ಹೋಗ್ತಾ ಇರೋರು ಟ್ರೈನಿಂದ ಜಿಗಿತಾರೆ, hopped off. Okay, next up. Up ಗೊತ್ತು ನಿಮಗೆ, ಅಪ್ ಮತ್ತು ಡೌನ್ ಗೊತ್ತು ಅಲ್ವಾ? ಸೊ ಅಪ್ನ ಬಟ್ ಯೂಸ್ ಮಾಡಬೇಕಾದ್ರೆ ಕರೆಕ್ಟಾಗಿ ಯೂಸ್ ಮಾಡಬೇಕು. ಸೊ ನಾನು ಕರೆಕ್ಟಾಗಿ ಹೇಳ್ತೀನಿ ಹೇಗೆ ಅಂತ ನೋಡಿ. He walked up the stairs. He walked up the stairs. Stairs ಅಂದರೆ ಮೆಟ್ಟಿಲು. ಅವನು ಮೆಟ್ಟಿಲ ಮೇಲೆ ನಡೆದುಕೊಂಡು ಹೋದ. So he walked on the stairs ಅಲ್ಲ, up the stairs. Okay, stairs ಅಂದರೆ ಮೆಟ್ಟಿಲು. ಓಕೆ, ಇಲ್ಲಿ ನಾವು ಆನ್ ಹಾಕಿದಾಗ ಏನು ಮೀನಿಂಗ್ ಆಗುತ್ತೆ ನೋಡಿ. ಇದು ಆಲ್ರೆಡಿ ನಿಮಗೆ ಗೊತ್ತಿದ್ದು ಡೈರೆಕ್ಷನ್, ಡೈರೆಕ್ಷನ್ ಅದು ನೆನ್ಪಿಟ್ಕೊಳ್ಳಿ. He walked up the stairs, ಅವನು ಮೆಟ್ಟಿಲ ಮೇಲೆ ನಡ್ಕೊಂಡು ಹೋದ. He walked on the stairs ಅಂದರೆ ಇದರ ಅರ್ಥ ಏನು? He walked on the stairs.
ಏನಿರ್ಬೋದು?
ಅವನು ಮೆಟ್ಟಲ ಮೇಲೆ ನಡೆದ.
ಹಾಂ, ಮೆಟ್ಟಿಲ ಮೇಲೆ ನಡೆದ ಅಂದರೆ ಈಗ ಇದು ಮೆಟ್ಲಿದೆ, ಓಕೆ, ಇದು ಮೆಟ್ಲು ಅಂತ ಅನ್ಕೊಳ್ಳಿ. ಇಲ್ಲಿ ಮೆಟ್ಲ ಮೇಲೆ ನಾವು ಮೇಲೆ ನಡ್ಕೊಂಡು ಹೋದರೆ he walked up the stairs. ಇಲ್ಲೇ ಮೆಟ್ಟಿಲಲ್ಲೇ, ಒಂದೇ ಮೆಟ್ಲಲ್ಲಿ ನೀವು ಆ ಕಡೆ ಈ ಕಡೆ ಹೋದರೆ you are walking on the stairs. Stairs ಅಂದರೆ ಮೆಟ್ಟಿಲು, ಸ್ಟೆಪ್ ಅಂತ, ಸ್ಟೇರ್ಸ್ ಅಂತ, ಸ್ಟೇರ್ಸ್ ಅಂದರೆ ಮೆಟ್ಟಿಲು ಮತ್ತು ಅದು ಸ್ಟೇರ್ ಕೇಸ್ ಎಲ್ಲ ಸೇರಿ ಆಗುತ್ತೆ ಅದು. ಓಕೆ, ಸೊ ಒಂದು ಮೆಟ್ಲ ಮೇಲೆ ನೀವು ಆ ಕಡೆ ಈ ಕಡೆ ನಡ್ಕೊಂಡು ಹೋದರೆ you are walking on the stairs. If ನೀವು ಮೆಟ್ಟಲನ್ನು ಹತ್ತಿ ಹೋದರೆ you are walking up the stairs. Okay, or you walked up the stairs, walk up the stairs. ಹಾಗೆ ಕೆಳಗಿಳಿದ್ರೆ he walked down the stairs. He walked down the stairs. ಮೆಟ್ಲಿಂದ ಮೇಲಿಂದ ಕೆಳಗೆ ಇಳ್ಕೊಂಬಂದರೆ he walked down the stairs. ಮೇಲೆ ಹತ್ಕೊಂಡು ಹೋದರೆ he walked up the stair, sorry, he walked up the stairs. Okay, ನಾವು she looked up at the stars. ಇಲ್ಲಿ ನೋಡಿ, looked, she looked up at, up ಮತ್ತು ಅಟ್ ಒಟ್ಟಿಗೆ ಬಂದಿದೆ. Looked up, she looked at the stars ಅಂದರೆ ಅವಳು ಸ್ಟಾರ್ಗಳನ್ನು ನೋಡಿದಳು ಅಂತ ಆಗುತ್ತೆ, ನಕ್ಷತ್ರಗಳನ್ನು ನೋಡಿದಳು. ಬಟ್ she looked up ಅಂದರೆ ಅವಳು ಮೇಲೆ ನೋಡಿದಳು, ಮೇಲೆ ನಕ್ಷತ್ರಗಳನ್ನು, ಅಂದರೆ ಅವಳು ತಲೆ ಎತ್ತಿ ಮೇಲೆ ನಕ್ಷತ್ರಗಳನ್ನು ನೋಡಿದಳು ಅಂತ ಅರ್ಥ. Okay, she looked up at the stars. ತಾರೆಗಳೆಡೆಗೆ, ತಾರೆಗಳ ಕಡೆಗೆ ಅಥವಾ ತಾರೆಗಳೆಡೆಗೆ, ನಕ್ಷತ್ರಗಳನ್ನು ಅಂತ ಹೇಳೋದನ್ನ ನಕ್ಷತ್ರಗಳೆಡೆಗೆ ಅವಳು ನೋಡಿದಳು ಅಂತ ಆಗುತ್ತೆ. ಎಡೆಗೆ, ಕಡೆಗೆ. They climbed up the mountain. They climbed up the mountain. They climbed the mountain ಅನ್ನೋದಕ್ಕಿಂತ they climbed up the mountain correct ಆಗುತ್ತೆ. ಅವರು ಗುಡ್ಡವನ್ನು ಮೇಲಕ್ಕೆ ಹತ್ತಿದರು. ಓಕೆ, ಅಗೇನ್ ಡೌನು ಅದ್ರದ್ದು ಆಪೋಸಿಟ್ ಅಷ್ಟೇ. ನೀವು ಇಲ್ಲೇನು ತೊಗೊಂಡಿದ್ವಿ ಇದ್ರದ್ದು ನೆಗೆಟಿವ್ ಮಾಡಿದ್ರೆ ಡೌನ್ ಆಗುತ್ತೆ. Okay, alright, okay, will see the next class. ಇನ್ನು ಸ್ವಲ್ಪನೇ ಇರೋದು ಇದು, ಇನ್ನೊಂದು ಎರಡು ಇದಾವೆ ಅಷ್ಟೇ. ಆಮೇಲೆ ನೆಕ್ಸ್ಟ್ ಕ್ಲಾಸಲ್ಲಿ ಎಕ್ಸಸೈಸ್ ಪೊಸಿಷನ್ ಇನ್ನಿಷ್ಟೇ ಇರೋದು. ನೆಕ್ಸ್ಟ್ ಕ್ಲಾಸಲ್ಲಿ ಇದು ಕಂಪ್ಲೀಟ್ ಆಗುತ್ತೆ. ಓಕೆ.